ನಮಸ್ಕಾರ. ನಮ್ಮ ಇಂದಿನ ವಿಷಯ ವೈಜ್ಞಾನಿಕ ವಾದ ಸಿದ್ಧಾಂತಗಳು ಏಕೆ ಶ್ರೇಷ್ಠ ಅನ್ನೋದಾಗಿದೆ. ಮಾನವ ಚಟುವಟಿಕೆ ನಡೆಸ್ತಕ್ಕಂಥ ಎಲ್ಲ ರಂಗಗಳಲ್ಲಿ ಆ ಚಟುವಟಿಕೆಗಳನ್ನು ವಿವರಿಸುವ, ಅರ್ಥೈಸುವ ವಾದಗಳು, ಸಿದ್ಧಾಂತಗಳು, ನಿಯಮಗಳು ಚಾಲ್ತಿನಲ್ಲಿ ಇವೆ. ಕಲೆ, ಸಾಹಿತ್ಯ, ಸಮಾಜ, ಅಪರಾಧ, ಧರ್ಮ, ನೈತಿಕತೆ ಮುಂತಾದ ಸಂಗತಿಗಳನ್ನು ಕುರಿತಾದ ಹಲವು ವಾದ ಸಿದ್ಧಾಂತಗಳು ಕೂಡ ಚಾಲ್ತಿನಲ್ಲಿದ್ದಾವೆ. ಭಾರತೀಯರು ಇಂಥ ಎಲ್ಲ ಸಂಗತಿಗಳನ್ನು ಮೀಮಾಂಸೆ ಅಂತ ಕರಿತಾ ಇದ್ದರು. ಭಾರತದ ತತ್ವಶಾಸ್ತ್ರದಲ್ಲಿ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಮುಂತಾದಂಥ ಆಧ್ಯಾತ್ಮಿಕ ವಾದಗಳಿದ್ದಾವೆ. ಈ ಜಗತ್ತಿನ ಎಲ್ಲವುದರ ಮೂಲ ಬ್ರಹ್ಮನ್, ಈ ಕಣ್ಣಿಗೆ ಕಾಣುವ ಸಮಸ್ತ ವಿಶ್ವ ಒಂದು ಮಾಯೆ ಅಂತ ಹೇಳ್ತಕ್ಕಂಥದ್ದು ಅದ್ವೈತವಾದ ಅಥವಾ ಸಿದ್ಧಾಂತ. ಜಗತ್ತಿನಲ್ಲಿ ಶಾಶ್ವತವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಬದಲಾಗ್ತಕ್ಕಂಥ ಕ್ರಮಗಳ ಸರಣಿ ಮಾತ್ರ. ಆದ್ರಿಂದ ಆತ್ಮ ಎನ್ನುವ ಶಾಶ್ವತ ತತ್ವ ಇರೋದು ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಬೌದ್ಧ ಸಿದ್ಧಾಂತ ಅಥವಾ ಕ್ಷಣಿಕವಾದ. ನೋಡುವ ದೃಷ್ಟಿಗೆ ತಕ್ಕಂತೆ ಸತ್ಯ ಕಾಣ್ತೈತೆ ಅನ್ನುವ ಸಪ್ತಭಂಗಿವಾದ ಜೈನರ ತರ್ಕಶಾಸ್ತ್ರ. ಈ ವಾದಗಳಂತೆಯೇ ವಿಜ್ಞಾನದಲ್ಲಿ ನೂರಾರು ವಾದ, ಸಿದ್ಧಾಂತ ಮತ್ತು ನಿಯಮಗಳಿದ್ದಾವೆ. ಆದರೆ ವಿಜ್ಞಾನದಲ್ಲಿರುವ ವಾದ, ನಿಯಮ ಮತ್ತು ಸಿದ್ಧಾಂತಗಳು ಉಳಿದ ಕಡೆ ಇರುವ ವಾದ ಸಿದ್ಧಾಂತಗಳಿಗಿಂತ ಬಹಳ ಭಿನ್ನವಾಗಿ ಬೇರೆಯಾಗಿವೆ. ಸಾಪೇಕ್ಷವಾದ ಅಥವಾ ಸಿದ್ಧಾಂತ, ನ್ಯೂಟನ್ ಚಲನೆ ನಿಯಮ ಮುಂತಾದವುಗಳು ಇತರ ವಾದ ಮತ್ತು ಸಿದ್ಧಾಂತಗಳಿಗಿಂತ ಬೇರೆ ಬಗೆಯವು. ಇದು ಯಾಕೆಂತ ಹೇಳಿದ್ರೆ ಅದ್ವೈತವಾದ ಅಥವಾ ಅಂತ ಯಾವುದೇ ಸಿದ್ಧಾಂತಗಳನ್ನ ಪರಿಶೀಲಿಸಿ ನೋಡಬಹುದಾದಂತಹ ಎಲ್ಲರ ಅನುಭವಕ್ಕೂ ತಕ್ಕವಾದಂತಹ ನಿಯಮಗಳನ್ನು ಬಳಸಿ ಮುಂದೆ ನಡೆಯಬಹುದಾದಂತಹ ನೈಸರ್ಗಿಕವಾದಂತಹ ಘಟನೆಗಳನ್ನ ತಿಳಿಸೋದಕ್ಕೆ ಸಾಧ್ಯವಿಲ್ಲ. ವೈಜ್ಞಾನಿಕ ವಾದ ಮತ್ತು ಸಿದ್ಧಾಂತಗಳು ನೈಸರ್ಗಿಕ ಸಂಗತಿಗಳನ್ನ ವಿವರಿಸ್ತವೆ ಮತ್ತೆ ಅಂತಹ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ನಡೀಬಹುದಾದಂತಹ ಎಲ್ಲ ಬಗೆಯ ನೈಸರ್ಗಿಕ ಘಟನೆಗಳನ್ನ ವಿವರಿಸಿ ಮುನ್ನಡೀತವೆ. ವೈಜ್ಞಾನಿಕ ವಾದ ಮತ್ತು ಸಿದ್ಧಾಂತಗಳು ಬಲವಾದ ಸಾಕ್ಷಿ ಪುರಾವೆಗಳನ್ನ ಅವಲಂಬಿಸಿರ್ತವೆ. ಅವು ವೈಯಕ್ತಿಕವಾಗಿರದೆ ಸಾರ್ವಜನಿಕರಿಗೆ ಮುಕ್ತವಾಗಿರ್ತವೆ. ಹೆಚ್ಚಿನ ಪರೀಕ್ಷೆ, ಪ್ರಯೋಗ, ಘಟನೆಗಳನ್ನು ಅರಿಯುವ ಮೂಲಕ ಹೆಚ್ಚಿನ ಜ್ಞಾನ ಪಡಿತಕ್ಕಂಥ ಹಾಗೆಯೇ ಇರುವ ಜ್ಞಾನವನ್ನ ಉತ್ತಮಗೊಳಿಸ್ತಕ್ಕಂಥ ಅವಕಾಶವನ್ನ ಇವು ಕೊಡ್ತವೆ. ಬ್ರಹ್ಮನಿಂದಲೇ ಎಲ್ಲವೂ ಬಂದಿತ್ತು ಎನ್ನುವ ಅದ್ವೈತವಾದ ಹೇಗೆ ಹಂತ ಹಂತಗಳಲ್ಲಿ ಜೀವ ಸೃಷ್ಟಿಯಾಯಿತು ಅನ್ನೋದನ್ನ ತಿಳಿಸಲಾರದು. ಹಾಗೆಯೇ ಈ ವಿಶ್ವದ ಎಲ್ಲ ಜೀವಿಗಳು ಒಂದು ಅಧಿದೈವದಿಂದ ಸೃಷ್ಟಿ ಮಾಡಲ್ಪಟ್ಟು ಅನ್ನೋದನ್ನ ಒಪ್ಪೋದಕ್ಕೆ ತಕ್ಕ ಪುರಾವೆಗಳು ಕೂಡ ತಕ್ಕೋದಿಲ್ಲ. ಆದರೆ ಡಾರ್ವಿನ್ ವಿಕಾಸವಾದ ಪಳೆಯುಳಿಕೆಗಳು ಮತ್ತು ಜೀವಿಗಳಲ್ಲಿ ಆದ ಮತ್ತು ಆಗ್ತಾ ಇರುವ ನಿಧಾನಗತಿಯ ಬದಲಾವಣೆಗಳನ್ನ ಸಾಕಷ್ಟು ಕ್ರಮಬದ್ಧವಾಗಿ ವಿವರಿಸ್ತದೆ. ಆದ್ರಿಂದಲೇ ವೈಜ್ಞಾನಿಕವಾದ ಸಿದ್ಧಾಂತ ಮತ್ತು ನಿಯಮಗಳನ್ನ ಇತರ ನಿಯಮಗಳಂತೆ ತಳ್ಳಿಹಾಕೋದಕ್ಕೆ ಬರೋದಿಲ್ಲ. ಕ್ವಾಂಟಮ್ ಭೌತ ವಿಜ್ಞಾನದ ಸಿದ್ಧಾಂತಗಳು ಪರಿಪೂರ್ಣವಲ್ಲ, ಅವುಗಳನ್ನು ಉತ್ತಮಗೊಳಿಸೋದಕ್ಕೆ ಅವಕಾಶ ಇದೆ ಅಂತ ಹೇಳ್ಬಹುದು. ಹಾಗೆ ಹೇಳ್ತಾ ಇರ್ಬೇಕಾದ್ರೇನೆ ಸದ್ಯಕ್ಕೆ ದಕ್ಕಿರುವ ಅರಿವಿನ ಆಧಾರಗಳನ್ನ ಬಳಸಿಕೊಂಡು ತಾಂತ್ರಿಕವಾಗಿ ಮುನ್ನಡೆಯಬಹುದು. ವೈಜ್ಞಾನಿಕವಾದ ಸಿದ್ಧಾಂತಗಳು ಪರಿಪೂರ್ಣಗೊಂಡಾಗ ಅವುಗಳನ್ನ ಎಲ್ಲರೂ ಒಪ್ಪಿರ್ತಾರೆ ಮತ್ತು ಅವು ವಿಶ್ವದ ಎಲ್ಲ ಕಡೆ ಎಲ್ಲ ಕಾಲಕ್ಕೂ ಅನ್ವಯ ಆಗ್ತವೆ. ಆದರೆ ಉಳಿದ ರಂಗಗಳಲ್ಲಿರುವ ವಾದ ಸಿದ್ಧಾಂತಗಳಿಗೆ ಈ ಶ್ರೇಷ್ಠತೆ ಇಲ್ಲ.
ಕೊನೆಯದಾಗಿ ನಾವು ವೈಜ್ಞಾನಿಕವಾದ ಸಿದ್ಧಾಂತಗಳು ಹಂತ ಹಂತಗಳಲ್ಲಿ ಉತ್ತಮಗೊಳ್ಳುತ್ತಾ ಬದಲಾಗದ ಪರಿಪೂರ್ಣ ಸತ್ಯದತ್ತ ಚಲಿಸ್ತವೆ. ಆ ಸಾಮರ್ಥ್ಯ ಇತರ ರಂಗದಲ್ಲಿರುವ ವಾದ ಸಿದ್ಧಾಂತಗಳಿಗಿಲ್ಲ ಅಂತ ಹೇಳ್ಬಹುದು. ಮುಂದಿನ ವಿಡಿಯೋದಲ್ಲಿ ನಾನು ವೈಜ್ಞಾನಿಕ ಮಾರ್ಗ ಬೇರೆ ಮಾರ್ಗಗಳಿಗಿಂತ ಹೇಗೆ ಭಿನ್ನ ಮತ್ತು ವ್ಯಾಪಕ ಮತ್ತು ಶ್ರೇಷ್ಠ ಅನ್ನೋದನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.